ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಿಮಗೆಲ್ಲರಿಗೂ Kabbalamma kitchenಗೆ ಸ್ವಾಗತ. ನಾನಿವತ್ತು ಹಳ್ಳಿ ರುಚಿನಲ್ಲಿ ಒಂದು ಉಪ್ಸಾರು ಮಾಡ್ತಾಯಿದ್ದೀನಿ, ಹುರುಳಿಕಾಳು ಉಪ್ಸಾರು. ಇದು ಈ ಮೋಡಕ್ಕೆಲ್ಲ ತುಂಬಾ ಚೆಂದ ಇರುತ್ತೆ, ದೇ ಮೈಗೂ ಒಳ್ಳೆಯದು ಉಪ್ಸಾರು. ಹುರುಳಿಕಾಳು ಹಾಕಿ ನಾನಿವತ್ತು ಉಪ್ಸಾರು ಮಾಡ್ತಾಯಿದ್ದೀನಿ. ಉಪ್ಸಾರಿಗೆ ನಾನು ಹುರುಳಿಕಾಳು ನೆನೆಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ಖಾರಕ್ಕೆ ಎರಡು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಎರಡೂವರೆ ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ. ಮೆಣಸು ಸ್ವಲ್ಪ ಜಾಸ್ತಿ ಇದ್ದರೆ ಉಪ್ಸಾರು ತುಂಬ ಟೇಸ್ಟ್ ಬರುತ್ತೆ. ಒಂದು ಆರು ಏಳು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಳೆದಿಟ್ಕೊಂಡಿದ್ದೀನಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಒಂದಿಷ್ಟಪ್ಪ ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ. ಇದು ಖಾರಕ್ಕೆ. ನಾನಿಲ್ಲಿ ಒಗ್ಗರಣೆಗೆ ಒಂಚೂರು ಬೆಳ್ಳುಳ್ಳಿ ಚಚ್ಚಿಟ್ಕೊಂಡಿದ್ದೀನಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಇದ್ರ ಜೊತೆ ಒಗ್ಗರಣೆ ಕಾಯಿ ತುರಿ ತೊಗೊಳ್ತೀನಿ. ನಾನು ಫಸ್ಟು ಹುರುಳಿಕಾಳು ಬೇಯಕ್ಕೆ ಹಾಕ್ಕೊಳ್ತೀನಿ. ಹುರುಳಿಕಾಳು ಬೇಯಕ್ಕೆ ಹಾಕ್ಕೊಳ್ಳೋಕ್ಕೆ ಚೆಂದಾಗಿ ಹುರುಳಿಕಾಳು ತೊಳೆದ್ಬಿಟ್ಟು ಇದ್ರಲ್ಲಿ ಕಲ್ಲಿರುತ್ತೆ. ನಾನು ಆ ಕಲ್ಲನ್ನ ಹೆಂಗೆ ಕ್ಲೀನ್ ಮಾಡಬೇಕು ಅಂತ ಇವತ್ತು ಹೇಳ್ಕೊಡ್ತೀನಿ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ. ಈಗ ನೋಡಿ, ನಾನಿಲ್ಲಿ ಹುರುಳಿಕಾಳೆಲ್ಲ ತೊಳೆದಾಯಿತು. ಹುರುಳಿಕಾಳು ಈಗ ಮಾಡ್ತಾ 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 ಹೀಗೆ ತಗೊಂಡ್ರೆ ಕಲ್ಲೆಲ್ಲ ಕೆಳಗೆ ನಿಲ್ಲುತ್ತೆ, ಹುರುಳಿಕಾಳು ಮಾತ್ರ ಕೈಗೆ ಬರುತ್ತೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಕಣ್ಣು ಕಾಣದೇ ಇರೋರಿಗೆ, ಕ್ಲೀನ್ ಮಾಡೋಕ್ಕೆ ಆಗಲ್ಲ ಅನ್ನೋರಿಗೆಲ್ಲ ಇದು ಸುಲಭವಾದ ವಿಧಾನ. ಹೀಗೆ ಮಾಡ್ಕೊಳ್ಳಿ, ಕಲ್ಲು ಕ್ಲೀನಾಗಿ ಕೆಳಗೆ ಕೂರುತ್ತೆ, ಹುರುಳಿಕಾಳೆಲ್ಲ ಮೇಲ್ ಬರುತ್ತೆ. ಹೀಗೆ ಮಾಡಿಕೊಂಡ್ರೆ ನೋಡಿ, ಈಗ ಕಲ್ಲೆಲ್ಲ ಎಷ್ಟು ಕ್ಲೀನಾಗಿ ಕೆಳಗೆ ನಿಂತಿದೆ. ಹಿಂಗೆ ಮಾಡ್ಕೊಂಡು ಹಾಕಿದ್ರೆ ಹುರುಳಿಕಾಳು ಕ್ಲೀನ್ ಆಗುತ್ತೆ. ಲಾಸ್ಟ್ನಲ್ಲಿ ಸ್ವಲ್ಪ ತೆಗೆದ್ಬಿಟ್ಟಿದ್ದೀನಿ ನಾನು. ಈಗ ಇದಕ್ಕೆ ಒಂದು ಟೊಮೆಟೊ ಹಾಕ್ಕೊಳ್ತೀನಿ ಹುರುಳಿಕಾಳು ಬೇಯೋವಾಗ. ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ವ, ಅದು ಹಾಕ್ಕೊಳ್ತೀನಿ ಬೇಯೋಕ್ಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ.
ಈಗ ಇದನ್ನ ಮುಚ್ಚಳ ಮುಚ್ಚಿ ಬೇಯಕ್ಕೆ ಇಟ್ಬಿಡೋಣ. ಇದು ಬೆಂದ್ರೇ ನಾವು ಖಾರ ರುಬ್ಕೊಳಕ್ಕಾಗೋದು. ಇದು ಬೇಯಲಿ. ಇಲ್ಲಿ ಕುಕ್ಕರ್ ಎರಡು ವಿಜಿಲ್ ಬಂದು ಏರೋಗಿದೆ, ತೆಗಿತಾ ಇದ್ದೀನಿ. ನೋಡಿ, ಹುರುಳಿಕಾಳು ಚೆಂದಾಗಿ ಬೆಂದಿದೆ. ನಾನಿದು ಪ್ಲೇಟಿಗೆ ತಗೊಳ್ತೀನಿ. ಈಗ ಹೊಸ ಮಡಕೆ ತೊಗೊಂಡಿದ್ದೆ, ಆ ಮಡಕೆನಲ್ಲಿ ಇವತ್ತು ನಾನು ಉಪ್ಸಾರು ಮಾಡ್ತಾಯಿದ್ದೀನಿ. ಈಗೀಗ ಈಗ ಹುರುಳಿಕಾಳು ಬೆಂದಿದ್ದ ನೀರೆಲ್ಲ ನಾನು ಈ ಮಡಕೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಳು ಬೆಂದಿದ್ದ ನೀರು ಇಟ್ಕೊಂಡಿದ್ದೀನಿ ಮಡಕೆನಲ್ಲಿ ಕುದಿಯೋಕ್ಕೆ. ನಾನೀಗ ಖಾರಕ್ಕೆ ತೋರಿಸಿದ್ನಲ್ವ, ಒಂದು ಬೇಯಿಸಿರೋ ಟೊಮೆಟೊ, ಬೆಂದಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಕೊತ್ತಂಬರಿ. ಇದ್ರ ಜೊತೆ ನಾನು ಸ್ವಲ್ಪ ಹುರುಳಿಕಾಳು ಇಟ್ಕೊಳ್ತೀನಿ, ಯಾಕಂದರೆ ಸಾರು ಸ್ವಲ್ಪ ಗಟ್ಟಿ ಬರೋಕ್ಕೋಸ್ಕರ. ಅಂದರೆ ರುಚಿನೂ ಬರುತ್ತೆ, ಇಟ್ಕೊಳ್ಳೇಬೇಕು ಬೆಂದಿರೋದು ಸೊಪ್ಪಾಗಲಿ ಕಾಳಾಗಲಿ. ಈಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ನಾನು ಉಪ್ಸಾರು ಖಾರ ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ಮಡಕೆನಲ್ಲಿ ಇಟ್ಟಿರೋ ಕಾಳು ಬೆಂದಿರೋ ನೀರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಉಪ್ಸಾರು ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಬೇಕು ಅಂತ ಏನೂ ಇಲ್ಲ, ಉಪ್ಸಾರು ಹೀಗೇ ಚೆಂದ ಇರುತ್ತೆ. ಈಗ ಉಪ್ಸಾರು ಕುದೀಲಿ, ಆಮೇಲೆ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ.
ನಾನೀಗ ಕುದಿಯೋಕ್ಕೆ ಬೇರೆ ಕಡೆ ಇಡ್ತಾ ಇದ್ದೀನಿ. ಅಷ್ಟರಲ್ಲಿ ಕಾಳು ಪಲ್ಯ ಮಾಡ್ಕೊಬಿಡೋಣ. ನಾನಿಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಪಲ್ಯಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಾಸಿವೆ ಸಿಡಿತಾ ಇದೆ. ಈಗ ನಾನು ಚಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ತಿರುಗಿದೆ, ಕರಿಬೇವು ಹಾಕ್ಕೊಳ್ತೀನಿ. ಮತ್ತು ಕಟ್ ಮಾಡ್ಕೊಂಡಿದ್ದ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಅದ್ರ ಫ್ಲೇವರು ಚೆಂದ ಇರುತ್ತೆ, ರುಚಿನೂ ಚೆಂದಾಗಿ ಬರುತ್ತೆ. ಈಗ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದು ಹಾಕ್ತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಆಗಿದೆ, ನಾನು ಕಾಳು ಹಾಕ್ಕೊಳ್ತಾ ಇದ್ದೀನಿ.
ಉಪ್ಸಾರಲ್ಲಿ ಖಾರ ಬೇರೆ ನೀರು ಬೇರೆ ಇಟ್ಕೊಂಡು ಊಟ ಮಾಡ್ಬೋದು. ಅದನ್ನು ಮುಂದಿನ ವಿಡಿಯೋದಲ್ಲಿ ಒಂದ್ಸಲ ತೋರಿಸ್ತೀನಿ ನಿಮಗೆ ನಾನು ಸೊಪ್ಪು ಹಾಕಿ. ಇದು ನಾನು ಖಾರ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಕುದಿಸ್ತಾ ಇದ್ದೀನಿ. ಇದಕ್ಕೇನು ಒಗ್ಗರಣೆ ಹಾಕಬೇಕು ಅಂತೇನಿಲ್ಲ ಉಪ್ಸಾರಿಗೆ. ಈಗ ಹುರುಳಿಕಾಳು ಪಲ್ಯ ರೆಡಿಯಾಗಿದೆ. ನಾನು ಕಾಯಿ ತುರಿ ಹಾಕ್ಕೊಳ್ತೀನಿ ಅದಕ್ಕೆ. ನೋಡಿ, ಇಲ್ಲಿ ಉಪ್ಸಾರು ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡ್ಕೊಬಿಡ್ತೀನಿ ನಾನು. ಈ ಕಡೆ ಪಲ್ಯನೂ ರೆಡಿಯಾಗಿದೆ. ನಾನಿವತ್ತು ಮಣ್ಣಿನ ಮಡಿಕೆನಲ್ಲಿ ಮಾಡಿದ್ದೀನಿ ಉಪ್ಸಾರು. ನಾನು ಇದೇ ಫಸ್ಟ್ ಟೈಮ್ ಮಡಿಕೆ ಉಪಯೋಗಿಸ್ತಾ ಇದ್ದೀನಿ. ಈಗ ಉಪ್ಸಾರು ರೆಡಿ ಇದೆ. ನೋಡಿ, ಈಗ ಉಪ್ಸಾರು ರೆಡಿಯಾಗಿದೆ. ಹುರುಳಿಕಾಳು ಉಪ್ಸಾರು ಮಣ್ಣಿನ ಮಡಿಕೆನಲ್ಲಿ ಮಾಡಿದ್ದೀನಿ. ಮಣ್ಣಿನಲ್ಲಿ ಮಡ್ ಮಣ್ಣು ಮಡಿಕೆನಲ್ಲಿ ಸಾರು ಮಾಡಿದ್ರೆ ತಂಪು. ನಾನು ಮಾಡಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. ಇದು ಉಪ್ಸಾರು ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ಈ ಚಳಿಗಾಲ ಅಂತಲೇ ಇಲ್ಲ, ಯಾವಾಗನ ಬಾಯಿ ಕೆಟ್ಟೋಗ, ಜ್ವರ ಬಂದೋಗ ಉಪ್ಸಾರು ಮಾಡ್ಕೊಂಡು ಊಟ ಮಾಡಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಹೊಟ್ಟೆ ತುಂಬ ಊಟ ಮಾಡ್ಬೋದು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ನೆಮ್ಮದಿ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. Thank you.